ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಬೆಲೆ ಏರಿಕೆಯದ್ದೇ ಸುಗ್ಗಿ. ನಮಗೆ ಕಣ್ಣಿಗೆ ಕಾಣುವಂತೆ ಪ್ರಾಪರ್ಟಿ ಟ್ಯಾಕ್ಸ್ಗಳು ಜಾಸ್ತಿ ಆಗಿದೆ, ಸ್ಟ್ಯಾಂಪ್ ಡ್ಯೂಟಿಗಳು ಜಾಸ್ತಿ ಆಗಿದೆ, ಎಲೆಕ್ಟ್ರಿಸಿಟಿ ಬಿಲ್ನ ಮೊತ್ತ ಜಾಸ್ತಿ ಆಗಿದೆ, ಪೆಟ್ರೋಲ್ ಪ್ರೈಸ್ ಜಾಸ್ತಿ ಆಗಿದೆ, ಹಾಲಿನ ಬೆಲೆ ಜಾಸ್ತಿ ಆಗಿದೆ, ದಿನಬಳಕೆ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ, ಹಲವಾರು ವಿಚಾರಗಳಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಆದರೆ ಬೆಲೆ ಏರಿಕೆಯನ್ನು ಈ ಸರ್ಕಾರ ಮಾತ್ರ ಮಾಡಿಲ್ಲ, ಹಿಂದಿನ ಸರ್ಕಾರಗಳೂ ಮಾಡಿತ್ತು, ಮೋದಿ ಸರ್ಕಾರವೂ ಮಾಡಿದ್ದೆ, ಎಲ್ಲರೂ ಬೆಲೆ ಏರಿಕೆಗಳನ್ನ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ. ಆದರೆ ಏರಿಕೆಯಾಗಿದ್ದಂಥ ಹಣ ಎಲ್ಲಿಗೆ ವ್ಯಯ ಆಗ್ತಾ ಇದೆ ಅನ್ನುವಂಥದ್ದು ಪ್ರಶ್ನೆ. ಯಾಕಂತಂದ್ರೆ ಕಳೆದ ಒಂದು ವರ್ಷದಲ್ಲಿ ಸರ್ಕಾರದ ವತಿಯಿಂದ ಯಾವ ಕಾಮಗಾರಿಗಳಿಗೂ ಸಹ ಚಾಲನೆ ಸಿಕ್ಕಿಲ್ಲ, ಯಾವ ಗುದ್ಲಿ ಪೂಜೆ ಮಾಡಿಲ್ಲ, ಯಾವ ಆರೆಗಳನ್ನ ತುಕ್ಕು ಹಿಡಿಸ್ ಹಾಕಿದ್ದಾರೆ, ಕಾಮಗಾರಿಗಳು ನಡೀತಾನೆ ಇಲ್ಲ, ರಸ್ತೆಗಳಾಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಹಾಗಂತಂದ್ರೆ ನಾವು ಕೊಡ್ತಾ ಇರತಕ್ಕಂಥ ಅಷ್ಟು ಮೊತ್ತ, ಹೆಚ್ಚಾಗಿರ್ತಕ್ಕಂಥ ಮೊತ್ತ ಎಲ್ಲಿಗೆ ಹೋಗ್ತಾ ಇದೆ? ಸರ್ಕಾರಗಳು ಕೇವಲ ಬಿಟ್ಟಿ ಭಾಗ್ಯಗಳನ್ನು ಹಂಚಲಿಕ್ಕೋಸ್ಕರವಾಗಿಯೇ ಎಲ್ಲ ಅಭಿವೃದ್ಧಿ ನಿಗಮಗಳಿಗೆ ಇಟ್ಟಿದ್ದಂತಹ ಎಲ್ಲ ಹಣವನ್ನ ಅದಕ್ಕೋಸ್ಕರ ಬಳಸ್ಕೊಂಡಿದೆ. ಯಾವ ನಿಗಮಗಳಿಗೂ ಸಹ ಸರಿಯಾಗಿ ಸಮರ್ಪಕವಾಗಿರ್ತಕ್ಕಂತಹ ಹಣಕಾಸು ಸಂದಾಯ ಆಗ್ತಾ ಇಲ್ಲ, ಶಾಸಕರಿಗೆ ಕ್ಷೇತ್ರಾಭಿವೃದ್ಧಿಗೆ ಹಣಕಾಸು ಸಂದಾಯ ಆಗ್ತಾ ಇಲ್ಲ. ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿಗೆ ರಾಜ್ಯವನ್ನು ದೂಡಿದವೆ ಬಿಟ್ಟಿ ಭಾಗ್ಯಗಳು. ಸ್ನೇಹಿತರೆ, ಬೆಲೆ ಏರಿಸಲಿ, ಬೆಲೆ ಏರಿಸೋದ್ರಿಂದ ಯಾಕಂತಂದ್ರೆ ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಒಂದು ಸಂಸ್ಥೆ ಆಗಿರ್ಬೋದು, ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಹಣದ ಮೂಲ ಅಥವಾ ಹಣದ ಅವಶ್ಯಕತೆ ಇದ್ದೇ ಇರುತ್ತೆ, ಹಣದಿಂದನೇ ನಡೀತಾ ಇರ್ತಕ್ಕಂಥದ್ದು. ಆದರೆ ಯಾವ ಕಡೆಗೆ ಯಾವ ಪರಿಪ್ರಮಾಣದಲ್ಲಿ ಎಷ್ಟನ್ನ ಯಾವುದಕ್ಕೋಸ್ಕರ ಬಳಸ್ತಾ ಇದ್ದೀವಿ ಅಂತಕ್ಕಂಥ ಗಮನವನ್ನು ಇಟ್ಕೊಂಡು ಖರ್ಚು ಮಾಡಬೇಕಾಗಿರ್ತಕ್ಕಂಥದ್ದು ಒಬ್ಬ ಜವಾಬ್ದಾರಿಯುತ ಸರ್ಕಾರದ ಕೆಲಸ ಆಗಿರುತ್ತೆ. ಕೇವಲ ಚುನಾವಣೆಯನ್ನು ಗೆಲ್ಲಿಕ್ಕೋಸ್ಕರವಾಗಿಯೇ 130 ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಂದು ದೊಡ್ಡ ರಾಷ್ಟ್ರಕ್ಕೆ ಮನೆಗೆ 1 ಲಕ್ಷ ರೂಪಾಯಿ ಭರವಸೆ ಕೊಡ್ತಾರೆ ಅಂತನ್ನೋದಾದರೆ ದೇಶವನ್ನ, ರಾಜ್ಯವನ್ನ ಯಾವ ಮಟ್ಟಕ್ಕೆ ದಿವಾಳಿ ಎಬ್ಬಿಸ್ಬೇಕು ಅಂತಕ್ಕಂಥ ಇವತ್ತು ಆರ್ಥಿಕ ಚಿಂತನೆ ಇವ್ರಿಗಿದೆ ಅನ್ನೋದಂತ ನೀವು ಯೋಚನೆ ಮಾಡಬೇಕು. ಸ್ನೇಹಿತರೆ, ನಮಗಂತೂ ಕರ್ನಾಟಕದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಇನ್ನು 4 ವರ್ಷ ನಾವು ಇದನ್ನೇ ಸಹಿಸ್ಕೊಂಡು ಹೋಗ್ಬೇಕು. ಆದರೆ ಮುಂದೆ ನೀವು ಹಾಕುವಂಥ ಮತಗಳು ಯಾವುದೇ ಕಾರಣಕ್ಕೂ ಬಿಟ್ಟಿ ಭಾಗ್ಯಕ್ಕೆ ಆಗದೇ ಇರಲಿ ಅನ್ನೋದಂತೂ ಈ ಮೂಲಕ ಆದರೂ ಪಾಠ ಕಲೀರಿ ಅನ್ನೋದನ್ನ ಮಾತನ್ನು ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.